ತಿಲಕ್ ಪರ್ ಸಬ್ ಇನ್ಸ್ಪೆಕ್ಟರ್ ನೇರವಾಗಿ ಹೇಳ್ತಾ ಇದ್ದೀನಿ ನಾನು. ನಿಮ್ಮ ಅಪ್ಪನ ಮನೆ ಆಸ್ತಿ ನಮ್ಗೆ ಕ್ರಯ ಮಾಡ್ಕೊಡಿ ಅಂತ ಕೇಳ್ತಾ ಇದೀವಲ್ಲ, ಬರ್ಕೊಡಿ ಅಂತ ಕೇಳ್ತಾ ಇದೀವ. ಸರ್ಕಾರದ ಅನ್ನಭಾಗ್ಯ ಯೋಜನೆಗೆ ಕಳ್ಳರಿಂದ ಕನ್ನ.
ಅಕ್ಕಿನ ಕಳ್ಳತನದಲ್ಲಿ ಖರೀದಿ ಮಾಡುವಂಥದ್ದು. ಹಲವಾರು ರೈಸ್ ಮಿಲ್ ಮಾಲೀಕರುಗಳು ಇದ್ರು ಅವರಿಗೆ ಕೈ ಜೋಡಿಸಿರುವಂಥದ್ದು. ಹಲವಾರು ಟನ್ಗಳ ಪಡಿತರ ಅಕ್ಕಿ ಈ ಥರ ಕಾಳಸಂತೆ ಸೇರ್ತಾ ಇದೆ, ಕಳ್ಳರ ಪಾಳಾಗ್ತಾ ಇದೆ.
ಮತ್ತೆ ದಂಧೆ ಸ್ಟಾರ್ಟ್ ಮಾಡ್ತೀರಾ ಅಂದ್ರೆ ನಾವಂತೂ ಖಂಡಿತ ಸುಮ್ಮನೆ ಇರೋದಿಲ್ಲ. ಅಧಿಕಾರಿಗಳು ಮಾಹಿತಿ ಕೊಡ್ತೀವಿ, ರೈಡ್ ಮಾಡಿಸ್ತಾನೆ ಇರ್ತೀವಿ. ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ನಿಮ್ಮ ಜೊತೆಯಿಂದ ನಾನು ಇಷ್ತಿಯಾಕ್ ಅಹಮದ್ ಎಸ್ ಚಿನ್ನು. ಸರ್ಕಾರದ ಅನ್ನಭಾಗ್ಯ ಯೋಜನೆಗೆ ಕಳ್ಳರಿಂದ ಕನ್ನ. ತುಮಕೂರಿನಲ್ಲಿ ಇದು ಅತಿ ದೊಡ್ಡ ಅಕ್ರಮ ಮಾಫಿಯಾ ದಂಧೆ ಜಾಲವೊಂದು ಪತ್ತೆ ಹಚ್ಚಿದ್ದಾರೆ. ಬೆಂಗಳೂರಿನ ಹಿರಿಯ ಪತ್ರಕರ್ತರಾದಂಥ ರಂಗನಾಥ್ ಬಾಬು ಅವರವರು ಜಾಲವನ್ನು ಪತ್ತೆ ಹಚ್ಚಿದ್ದಾರೆ. ಮಾಲ್ ಸಮೇತ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅಧಿಕಾರಿಗಳಿಗೆ ಕರೆಸಿ ರೈಡ್ ಕೂಡ ಮಾಡಿಸಿದ್ದಾರೆ, ವಾಹನ ಸಮೇತ.
ಈಗ ನಾವು ತುಮಕೂರು ನಗರಕ್ಕೆ ಬಂದಿದ್ದೇವೆ. ತುಮಕೂರು ನಗರದ ಬಾಳನಕಟ್ಟೆ ಮಂಡಿಪೇಟೆ ಏನಿದೆ ಅಲ್ಲಿ ಹಲವಾರು ಅಂಗಡಿಗಳ ಮಾಲೀಕರು ಈ ಒಂದು ಪಡಿತರ ಧಾನ್ಯವನ್ನು ಅಕ್ಕಿನ ಕಳ್ಳತನದಲ್ಲಿ ಖರೀದಿ ಮಾಡುವಂಥದ್ದು, ಕಳ್ಳತನದಲ್ಲಿ ಸಾಗಣೆ ಮಾಡುವಂಥದ್ದು, ಹಲವಾರು ರೈಸ್ ಮಿಲ್ ಮಾಲೀಕರುಗಳು ಇದ್ರು ಅವರಿಗೆ ಕೈ ಜೋಡಿಸಿರುವಂಥದ್ದು, ಕಳ್ಳತನಕ್ಕೆ ಪ್ರಚೋದನೆ ಕೊಡುವಂಥದ್ದು ಕೂಡ ಮಹಾ ಅಪರಾಧ ಅನ್ನೋದು.
ಇವತ್ತು ತುಮಕೂರು ನಗರದ ಬಾಳನಕಟ್ಟೆ ರಸ್ತೆಯಲ್ಲಿ ಇರ್ತಕ್ಕಂಥ ಕೆಲವು ಅಂಗಡಿಗಳಿದೆ. ಇವರು ದಿನನಿತ್ಯದ ಇದು ಅಕ್ರಮ ದಂಧೆನ ಸಕ್ರಮ ದಂಧೆ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಬೆಳಿಗ್ಗೆ 8 ಗಂಟೆಗೆ ಈ ದಂಧೆ ಸ್ಟಾರ್ಟ್ ಆದ್ರೆ ಸಂಜೆ ರಾತ್ರಿ ಅವ್ರ ಮನೆಗೆ ಹೋಗೋ ತನಕ 8ರಿಂದ 9, 9ರಿಂದ 10, ಬೆಳಗ್ಗಿಂದ ಸಂಜೆ ತನಕ ಕೂಡ ಈ ಪಡಿತರ ದರದಿಂದ ಡಿಪೋಗಳು ರೇಷನ್ ಅಂತಾರಲ್ಲ, ಅದು ತಗೊಂಡ್ಬಿಟ್ಟು ಇಲ್ಲಿ ಅಕ್ರಮವಾಗಿ ಮಾರಾಟ ಮಾಡ್ತಾ ಇದ್ದಾರೆ. ಅವ್ರ ಹತ್ರ ಅಕ್ರಮವಾಗಿ ಇವರು ಖರೀದಿ ಮಾಡ್ತಾ ಇದ್ದಾರೆ.
ಇದೆ. ಸಂಬಂಧಪಟ್ಟಂಥ ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆಯ ಅಧಿಕಾರಿಗಳು ಇದನ್ನು ಏನು ಮಾಡ್ತಾ ಇದ್ದಾರೆ, ಅವ್ರ ಗಮನಕ್ಕೆ ಬಂದಿಲ್ವಾ ಅಂತ ಹೇಳಿ. ಅಂದರೆ ಇಲ್ಲಿ ಬಾಳನಕಟ್ಟೆ ಮಂಡಿಪೇಟೆ ಏನಿದೆ ಅಲ್ಲಿನ ಅಂಗಡಿ ಮಾಲೀಕರುಗಳು ಈ ಒಂದು ಪಡಿತರ ಧಾನ್ಯವನ್ನು 18ರಿಂದ 20 ರೂಪಾಯಿ ಪರ್ ಕೆಜಿ, ಒಂದು ಕೆ ಜಿಗೆ 18ರಿಂದ 20 ರೂಪಾಯಿಗೆ ಖರೀದಿ ಮಾಡ್ತಾರೆ. ಅಲ್ಲಿನ ರೈಸ್ ಮಿಲ್ಗಳಿಗೆ ಅದನ್ನು ಸುಮಾರು 38 ರೂಪಾಯಿ ಕೆಜಿ ಲೆಕ್ಕದಲ್ಲಿ ಮಾರ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿಯ ಹಿಂದೆ ಬಿದ್ದು ನಾವು ತುಮಕೂರು ನಗರಕ್ಕೆ ಬಂದಾಗ ಬಾಳನಪೇಟೆಯಿಂದ ಆ ಅಕ್ಕಿ ಅಂಗಡಿಗಳಿಂದ ಅವರು ಕಳ್ಳತನದಲ್ಲಿ ತೊಗೊಂಡು ಖರೀದಿ ಮಾಡಿ ರೈಸ್ ಮಿಲ್ಗೆ ಏನು ಕಳಿಸ್ತಾರೆ, ಇಲ್ಲಿ ನಾವು ನೋಡ್ಬೋದು. ನಮ್ಮ ಹಿಂದೆ ನಿಂತಿರುವಂಥ ಒಂದು ಗಾಡಿ, ಇಂಥ ಒಂದು ದಿನಕ್ಕೆ 15ರಿಂದ 20 ಗಾಡಿಗಳು ಲೋಡು ಅದು ಈ ಥರದ ರೈಸ್ ಮಿಲ್ಗಳಿಗೆ ರವಾನೆ ಆಗುತ್ತೆ.
ಇವತ್ತು ಸರ್ಕಾರ ಬಡವರು ಮೂರೊತ್ತು ಊಟ ಮಾಡಲೇಬೇಕಂತೇಳಿ ಕೋಟ್ಯಾಂತರ ರೂಪಾಯಿ ಇದು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಗೆ ದುಡ್ಡನ್ನ ಚೆಲ್ತಾ ಇದೆ. ಬಡವರು ಅಕ್ಕಿ ಕೊಡ್ತಾ ಇದ್ದಾರೆ. ಮೂರೊತ್ತು ಬಡವರು ಉಪವಾಸ ಮನಿಕಬಾರ್ದು, ಮೂರೊತ್ತು ಊಟ ಮಾಡಲೇಬೇಕಂತೇಳಿ ಸರ್ಕಾರದ ಈ ಒಂದು ಯೋಜನೆಗೆ ಕಳ್ಳರಿಂದ ನೇರವಾಗಿ ಕಣ್ಣ ಹಾಕ್ತಾ ಇದ್ದಾರೆ. ಸರ್ಕಾರಕ್ಕೆ ವಂಚನೆ ಮಾಡ್ತಿದ್ದಾರೆ. ಸರ್ಕಾರದ ಕಾಯ್ದೆ ಕಾನೂನು ಎಲ್ಲ ಧಿಕ್ಕರಿಸಿ ಉಲ್ಲಂಘನೆ ಮಾಡಿ ಅಕ್ರಮ ದಂಧೆ ನಡೆಸ್ತಾ ಇದ್ದಾರೆ.
ಆ ರೈಸ್ ಮಿಲ್ಲಲ್ಲಿ ಅದನ್ನು ಅಕ್ಕಿ ನುಚ್ಚು, ಅಕ್ಕಿ ಹಿಟ್ಟು, ಅಕ್ಕಿ ರವೆ ಮತ್ತು ಈ ಹಪ್ಪಳ ನಿಪ್ಪಟ್ಟು ಮಾಡುವಂಥ ಅಕ್ಕಿಯ ಇತರೆ ಪದಾರ್ಥಗಳು ಮಾತಾಡಲ್ಲ, ಕುರುಕುಲ ತಿಂಡಿಗಳು ಅಂಥ ಫ್ಯಾಕ್ಟ್ರಿಗಳಿಗೆ ರವಾನೆ ಆಗುತ್ತೆ.
ಈ ಒಂದು ಅಕ್ಕಿ ಅಂಗಡಿಯಿಂದ ವಿಡಿಯೋಗಳು ತಗೊಂಡು ಒಂದು ಗಾಡಿಯಲ್ಲಿ, ಒಂದು ವಾಹನದಲ್ಲಿ ಅಕ್ಕಿ ಲೋಡ್ ಆಗುತ್ತೆ. ಅದೆಲ್ಲ ಹೋಗುತ್ತೆ ಅಂತ ಫಾಲೋ ಮಾಡ್ತಾರೆ. ತುಮಕೂರು ನಗರದ ಒಂದು ರೈಸ್ ಮಿಲ್ಗೆ ಹೋಗುತ್ತೆ. ಅದು ರೈಸ್ ಮಿಲ್ ಹೋಗೋಂಥ ಸಂದರ್ಭದಲ್ಲಿ ಇವ್ರು ಹೋಗ್ಬಿಟ್ಟು ವಿಚಾರಿಸ್ತಾರೆ.
ಆಮೇಲೆ ಅತಿ ಮುಖ್ಯವಾಗಿ ಇನ್ನೊಂದು ಆಘಾತಕಾರಿಯಾದ ಒಂದು ಸಂಗತಿ ನಾವು ಗಮನಿಸಬೇಕು ಅಂದರೆ, ಈ ಅಕ್ಕಿನ ಸೊಸೈಟಿ ಅಕ್ಕಿನ ಇಂಥ ಇದಕ್ಕೆ ತೊಗೊಂಬಂದು ಇಲ್ಲಿ ಪಾಲಿಷ್ ಮಾಡಿ ಅದನ್ನು ಸೋನಾ ಮಸೂರಿ ರೀತಿಯಲ್ಲಿ ಪರಿವರ್ತನೆ ಮಾಡಿ, ಸೋನಾ ಮಸೂರಿ ಮಾದರಿಯಲ್ಲಿ ಸೋನಾ ಮಸೂರಿಗೆ ಮಿಕ್ಸ್ ಮಾಡಿ ಈ ಒಂದು ಆಹಾರ ಧಾನ್ಯ ಪುಕ್ಕಟೆ ಸಿಗುವಂಥದ್ದು ಬಡವರಿಗೆ, ಅದು ಸೋನಾ ಮಸೂರಿಯಾಗಿ ನಿಮ್ಮ ಮನೆಗಳಿಗೆ 60-70 ರೂಪಾಯಿ ಕೆ ಜಿನಲ್ಲಿ ಬರ್ತಾ ಇದೆ.
ಜಂಟಿ ನಿರ್ದೇಶಕರು ಆಹಾರ ಹಾಗೂ ನಾಗರಿಕ ಪೂರೈಕೆ ಇಲಾಖೆ ಅವ್ರನ್ನ ಫೋನ್ ಮಾಡ್ತಾರೆ. ಅಲ್ಲಿಂದ ಇನ್ಸ್ಪೆಕ್ಟರ್ ಬರ್ತಾರೆ. ಒಬ್ರು ಲೇಡೀಸು ಮತ್ತೆ ಒಬ್ರು ಜೆಂಟ್ಸು, ಚನ್ನಗಿರಿಯಪ್ಪ ಅಂತೇಳಿ ಮತ್ತೆ ಚಿತ್ರ ಅಂತೇಳಿ ಇಬ್ರು ಕೂಡ ಬರ್ತಾರೆ ಸ್ಪಾಟ್ಗೆ. ರೈಸ್ ಮಿಲ್ ಒಳಗಡೆ ಹೋಗ್ತಾರೆ, ಅಕ್ಕಿ ನೋಡ್ತಾರೆ, ಖಚಿತಪಡಿಸ್ತಾರೆ. ಇಲ್ಲ ಸರ್, ಇದು ಏನೋ ಸರ್ಕಾರಿ ಡಿಪೋ ಅಕ್ಕಿ ಇದು ಅಂತೇಳಿ.
ಈ ಒಂದು ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆಯ ತುಮಕೂರಿನ ಅಧಿಕಾರಿಗಳು ಏನಿದ್ದಾರೆ ಅವ್ರ ಗಮನಕ್ಕೆ ಇವತ್ತಿನವರೆಗೂ ಬಂದಿಲ್ವಾ ಅಂತೇಳಿ ಪ್ರತಿದಿನ ಹಲವಾರು ಟನ್ಗಳ ಪಡಿತರ ಅಕ್ಕಿ ಈ ಥರ ಕಾಳಸಂತೆ ಸೇರ್ತಾ ಇದೆ, ಕಳ್ಳರ ಪಾಳಾಗ್ತಾ ಇದೆ.
ಅಲ್ಲಿಂದ ತಿಲಕ್ ಪಾರ್ಕ್ ಪೊಲೀಸ್ನವರು ಕೂಡ ಬರ್ತಾರೆ. ಅವರೆಲ್ಲ ಬರ್ತಾರೆ, ಸ್ಪಾಟ್ ಮಜಾರ್ ಮಾಡ್ತಾರೆ, ನೋಡ್ತಾರೆ, ಅಕ್ಕಿ ಇರುತ್ತೆ, ಸ್ಪಾಟ್ ಅಕ್ಕಿ ಇರುತ್ತೆ, ರೆಡ್ ಹ್ಯಾಂಡ್ ಹಿಡಿತಾರೆ. ಆದ್ರೆ ನೋಡ್ರಿ, ಇದು ಅಕ್ರಮ ದಂಧೆ ಯಾವ ತರ ಅಂತ ನಾನು ನಿಮಗೆ ಹೇಳ್ತೀನಿ ಅಂತ ಹೇಳಿದ್ರೆ,
KH Muniyappa ಅವರು ಆಹಾರ ಇಲಾಖೆಯ ಸಚಿವರೇನಿದ್ದಾರೆ, ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಗಮನಕ್ಕೆ ಇದನ್ನು ತೊಂಬಂದಿದ್ದಾರೆ. ಇದ್ರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು. ಯಾರೇ ಪಡಿತರ ಧಾನ್ಯಗಳನ್ನ ಕಳ್ಳತನದಲ್ಲಿ ಸಾಗಣೆ ಮಾಡೋದಾಗಲಿ, ಮಾರಾಟ ಮಾಡೋದಾಗಲಿ, ಖರೀದಿ ಮಾಡೋದಾಗಲಿ, ಆ ಥರದ ಯಾವುದೇ ಒಂದು ಕ್ರಮ ಇದು ಕಂಡು ಬಂದಾಗ, ನಿಮ್ಮ ಗಮನಕ್ಕೆ ಬಂದಾಗ ಶಿಸ್ತು ಕ್ರಮ ಕೈಗೊಳ್ಳಿ ಅಂತ ಇದು ಮಾಡಿದ್ದಾರೆ.
ಪಡಿತರ ಚೀಟಿದಾರರು ಕೆಲವರು ಪ್ರತಿ ತಿಂಗಳು ಆಯ್ತು ಅಂದ್ರೆ ಡಿಪೋಗಳಲ್ಲಿ ರೇಷನ್ ಯಾವಾಗ ಕೊಡ್ತಾರೆ ಅಂತ ಕಾಯ್ತಾರೆ.
ಆದ್ದರಿಂದ ದಯಮಾಡಿ ಈ ಥರದ ಒಂದು ಬಡವರ ಪಾಲಿನ ಒಂದು ಪಡಿತರ ಧಾನ್ಯ ಈ ಥರ ಕಾಳಸಂತೆಯಲ್ಲಿ ಬಿಕ್ರಿ ಆಗುವಂಥದ್ದು, ಅನ್ಯ ರಾಜ್ಯಗಳಿಗೆ ರವಾನೆ ಆಗುವಂಥದ್ದು ದಯಮಾಡಿ ತಡೆ ಹಿಡಿಬೇಕು.
ತೀರಾ ಬಡವರು ಇದನ್ನೇ ಅಕ್ಕಿ ನಂಬ್ಕೊಂಡು ಜೀವನ ಮಾಡಬೇಕು. ದಿನಕ್ಕೆ ಮೂರೊತ್ತು ಕೂಡ ಬಡವರು ಕುಟುಂಬ ಇರುತ್ತೆ, ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ, ಸಂಸಾರ ಇರುತ್ತೆ, ವಯಸ್ಸಾಗಿರ್ತಕ್ಕಂಥವ್ರು ಇರ್ತಾರೆ, ಪ್ರತಿ ತಿಂಗಳು ಕಾಯ್ತಾರೆ. ಅಂಥವ್ರು 1 ಕೆಜಿ ಅಕ್ಕಿ ಕೂಡ ಎಲ್ಲೂ ಮಾರಾಟ ಮಾಡೋದಿಲ್ಲ. ಇನ್ ಕೆಲವರು ಇದಾರೆ, ಅವ್ರೇನ್ ಮಾಡ್ತಾರೆ, ಡಿಪೋದ ಅಕ್ಕಿ ತಗೊಂಡ್ಬರ್ತಾರೆ. ಡಿಪೋಯಿಂದ ಅಕ್ಕಿ ತಂದು ಈ ಏನೋ ಬಾಳೆಕಟ್ಟೆಲಿರ್ತಕ್ಕಂಥ ಕೆಲವು ಅಂಗಡಿಗಳಿಗೆ ಮಾರಾಟ ಮಾಡ್ತಾರೆ. ಅದು ಎಷ್ಟು ರೂಪಾಯಿಗೆ ಮಾರಾಟ ಮಾಡ್ತಾರೆ ಅಂದ್ರೆ 1 ಕೆಜಿಗೆ 18ರಿಂದ 20 ರೂಪಾಯಿ ಕೊಟ್ಟು ಈ ಅಕ್ರಮ ದಂಧೆ ನಡೆಸ್ತಾ ಇದಾರಲ್ಲ ಖರೀದಿದಾರರು, ಅವ್ರು ಕೊಂಡ್ಕೊಂತಾರೆ. ಪಡಿತರ ಚೀಟಿ ಇದು ಗ್ರಾಹಕರಿಂದ 18ರಿಂದ 20 ರೂಪಾಯಿ 1 ಕೆಜಿ ಕೊಂಡ್ಕೊಂತಾರೆ. ಆಮೇಲೆ ಅವ್ರೇನ್ ಮಾಡ್ತಾರೆ ಅಂದ್ರೆ ರೈಸ್ ಮಿಲ್, ಅಂದ್ರೆ ಕೆಲವು ಈ ತರ ದಂಧೆ ನಡೆಸುವಂತ ರೈಸ್ ಮಿಲ್ ಮಾಲೀಕರಿಗೆ 35 ರೂಪಾಯಿ ಹೆಚ್ಚು ಕಡಿಮೆ ಮಾರಾಟ ಮಾಡ್ತಾರೆ. ಆಜು ಬಾಜು 34 ಆಗಿರ್ಬೋದು, 36 ಆಗಿರ್ಬೋದು, 37 ರೂಪಾಯಿ ಆಗಿರ್ಬೋದು, ಅದು ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ. ಅದು
ಕಾನೂನು ಎಷ್ಟು ವಿಚಿತ್ರವಾಗಿದೆ ಅಂತ ಹೇಳಿ ನಾವು ಮಧ್ಯಾಹ್ನ 1 ಗಂಟೆಗೆ ಬಂದಿದ್ದೇವೆ, 1 ಗಂಟೆಗೆ ಗಾಡಿ ಹಿಡಿದು ಕೊಟ್ಟಿದ್ದೇವೆ. ರೆಡ್ ಹ್ಯಾಂಡಾಗಿ ಅದರಲ್ಲಿ ದಿನಸಿ ಪಡಿತರ ಅಕ್ಕಿ ಸಿಕ್ಕಿದೆ, ಒಂದು ಲೋಡ್ ಪೂರ ಸಿಕ್ಕಿದೆ. ಇದು ಒಂದೇ ಒಂದು ಲೋಡು. ಇಂಥದ್ದು ದಿನಕ್ಕೆ ಕಡಿಮೆ ಅಂದರೆ 15ರಿಂದ 20 ಲೋಡು ತುಮಕೂರು ನಗರದ ಬಾಳನಕಟ್ಟೆ ಮಂಡಿಪೇಟೆ ಒಂದರಿಂದ ಸಾಗುತ್ತೆ. ಹಂಗಿದ್ಮೇಲೆ ಬೇರೆ ಬೇರೆ ಮೂಲಗಳಿಂದ ಕಾಳಸಂತೆಗೆ ಹೋಗ್ತಿರುವ ತುಮಕೂರು ನಗರ ಒಂದರಲ್ಲಿ ಎಷ್ಟಿರ್ಬೋದು?
ರೈಸ್ ಮಿಲ್ ಮಾಲೀಕರು ಇದನ್ನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇವರು ರೈಸ್ ಮಿಲ್ ಅಲ್ಲಿ ಪಾಲಿಶ್ ಹೊಡಿತಾರೆ. ಸರ್ಕಾರದಿಂದ ಬರ್ತಕ್ಕಂಥ ಡಿಪೋ ಅಕ್ಕಿಗೆ ಅಟ್ ಒಂದ್ಸತಿ ಎರಡ್ ಸತಿ ಪಾಲಿಶ್ ಮಾಡಿದಾಗ ಸೋನಾ ಮಸೂರಿ ಅಕ್ಕಿ ಕಣ್ಣ ಕಾಣೋದು. ತುಂಬಾ ಅದು ಯಾರು ಕೂಡ ಅದು ಗೊತ್ತಾಗಲ್ಲ ಕಣ್ರಿ, ಇದು ಡಿಪೋ ಅಕ್ಕಿನೇ ಅಂತ ಗೊತ್ತಾಗಲ್ಲ. ಆ ರೀತಿ ಪಾಲಿಶ್ ಮಾಡಿ ಮತ್ತೇನ್ ಮಾಡ್ತಾರೆ, ಈಗ ಕೆಲವು ವಿವಿಧ ಬ್ರ್ಯಾಂಡ್ಗಳಿಂದ ಹೊಸ ಮೂಟೆಗಳಲ್ಲಿ ಪ್ಯಾಕ್ ಮಾಡಿ ಮತ್ತೆ ಅಗೇನ್ ಮಂಡಿಪೇಟೆಗೆ ತಗೊಬಂದ್ಬಿಟ್ಟು 65 ರೂಪಾಯಿ 75 ರೂಪಾಯಿ 1 ಕೆಜಿ ಮಾರಾಟ ಮಾಡ್ತಾರೆ ಇವರು. ಅಲ್ಲಿಗೆ ವ್ಯವಸ್ಥೆ ನೋಡ್ರಿ, ಇದು ಯಾವ ರೀತಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ.
ಇವ್ರುಗಳು ಆಹಾರ ನಿಗಮದ ಗೋಡೌನ್ ಏನಿದೆ ತುಮಕೂರು ನಗರ ಗುಬ್ಬಿ ಗೇಟ್ ಹತ್ತಿರದಲ್ಲಿ, ಅಲ್ಲಿ ತೂಕ ಹಾಕಿಸ್ತಾರೆ ಈ ಕಾಳಸಂತೆಕೋರರು. ಅಂದರೆ ಅವ್ರ ದಿಮಾಕಿನೆಷ್ಟಿರಬಹುದು.
ಎಲ್ಲೋ ಬೆಂಗಳೂರಲ್ಲಿ ಕೂತ್ಕೊಂಡು ಪತ್ರಕರ್ತರು ಒಬ್ಬರು ಇದ್ರ ಬಗ್ಗೆ ಜಾಲಾಡ್ತಾರೆ ಅಂತ ಹೇಳಿದಾಗ ಫುಡ್ ಇಲಾಖೆ ಅಧಿಕಾರಿಗೆ ಗೊತ್ತಿರಲ್ವಾ? ನಾನು ವಿಚಾರಿಸ್ತೀನಿ, ನಾನು ಏನು ಚನ್ನಗಿರಿಯಪ್ಪ ಅಂತೇಳಿ ಈ ಚಿತ್ರ ವಿಚಾರಿಸ್ತೀನಿ, ಮಂಡಿಪೇಟೆಯಲ್ಲಿ ಈ ತರ ಅಕ್ರಮ ದಂಧೆ ನಡೀತಾ ಇದೆ, ತಮ್ಗೇನು ಮಾಹಿತಿ ಇಲ್ಲ ಅಂತ ಹೇಳಿದಾಗ, ಇಲ್ಲ ಸರ್, ನಾವು ಹೋದಾಗ ಯಾರು ಇರಲ್ಲ. ಎಷ್ಟು ಚಂದವಾಗಿ ಚನ್ನಗಿರಿಯಪ್ಪ ಮತ್ತು ಚಿತ್ರರವರು ಈ ಚನ್ನಮ್ಮನ ಕತೆ ಹೇಳ್ತಾರೆ ಗೊತ್ತಾ, ಆ ತರ ಹೇಳ್ತಾರೆ. ಇವ್ರು ಹೋದಾಗ ಯಾರು ಇರಲ್ವಂತೆ, ಇವರೆಲ್ಲ ದಂಧೆ ಮಾಡ್ಕೊಂತಾರಂತೆ. ಇಲ್ಲಿ ಕಿವಿ ಮೇಲೆ ಹೋಗ್ತಿದ್ದೀರಾ?
ನೇರ ಸರ್ಕಾರದ ಗೋಡನ್ಗೆ ಹೋಗಿ ಅಲ್ಲೇ ತೂಕ ಹಾಕಿಸ್ತಾರೆ. ಇದು ಸುಮಾರು 5300 ಕೆಜಿ ಏನೋ ತೂಕ ಬಂದಿದೆ, ಪೇಮೆಂಟ್ ಬಿಲ್ ಇದೆ ಅದರಲ್ಲಿ. ಆ ಗಾಡಿನಲ್ಲಿ ಗಾಡಿದು ಲೆಸ್ ಆದರೆ ಸುಮಾರು 3.5 ಟನ್ ಅಂದಾಜು ದಿನಸಿ ಇದೆ, ಪಡಿತರ ಅಕ್ಕಿ ಇದೆ ಇದರಲ್ಲಿ.
ತಿಲಕ್ ಪಾರ್ಕ್ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಅವರು ಎಫ್ಐಆರ್ ಕೊಡೋದಕ್ಕೆ, ಎಫ್ಐಆರ್ ಕಾಪಿ ಕೊಡೋದಕ್ಕೆ ಆನ್ಲೈನ್ ಟಿವಿಗೆ ಮೀನಾಮೇಷ ಅನ್ನಿಸ್ತಾನೆ ವ್ಯಕ್ತಿ.
ತಿಲಕ್ ಪರ್ ಸಬ್ ಇನ್ಸ್ಪೆಕ್ಟರ್ ಅವರು ಮೀನಾಮೇಷ ಎಣಿಸ್ತಾರೆ, ಯಾವುದೋ ಒಂದು ಮಾಧ್ಯಮದಲ್ಲಿ ಬಂದೈತೆ, ನಿಮ್ಗೆ ಯಾಕೆ? ನಾನು ತಿಲಕ್ ಪರ್ ಸಬ್ ಇನ್ಸ್ಪೆಕ್ಟರ್ ಕೇಳ್ತೀನಿ, ನಾನು ಯಾವುದೋ ಒಂದು ಮಾಧ್ಯಮಕ್ಕೆ ನಿನ್ನ ಮಾರ್ಕೊಂಡಿದ್ದೀನಪ್ಪ, ನೀನು ಮಾರಾಟ ಆಗ್ಬಿಟ್ಟಿದ್ದೀನಪ್ಪ ನೀನು? ಹಾ, ಮಾರಾಟ ಆಗಿದ್ದೀರೇನ್ರಿ ನೀವು? ತುಮಕೂರು ನಗರದ, ತುಮಕೂರು ಜಿಲ್ಲೆಯಲ್ಲಿ ಒಂದೇ ನಗರದ ಮಾಧ್ಯಮ, ಬೇರೆ ಯಾವ ಇಲ್ವಾ? ಕಣ್ಬಿಟ್ಟು ಕ್ಲೀನಾಗಿ ನೋಡ್ರಿ. ನಿಮ್ಮ ಅಪ್ಪನ ಮನೆ ಆಸ್ತಿ ಕೇಳ್ತಾ ಇಲ್ಲ. ತಿಲಕ್ ಪರ್ ಸಬ್ ಇನ್ಸ್ಪೆಕ್ಟರ್ ನಾನು ನೇರವಾಗಿ ಹೇಳ್ತಾ ಇದ್ದೀನಿ ನಾನು. ನಿಮ್ಮ ಅಪ್ಪನ ಮನೆ ಆಸ್ತಿ ನಮ್ಗೆ ಕ್ರಯ ಮಾಡ್ಕೊಡಿ ಅಂತ ಕೇಳ್ತಾ ಇದೀವಲ್ಲ, ಬರ್ಕೊಡಿ ಅಂತ ಕೇಳ್ತಾ ಇದೀವ? FIR ಕೊಡೋದಕ್ಕೆ ಯಾಕ್ರಿ ಮೀನಾಮೇಷ ಎಣಿಸ್ತೀರ ನೀವು? ನಿಮ್ಮ ಅಪ್ಪನ ಮನೆ ಆಸ್ತಿ ಕೇಳಿದೀವ? ಯಾವ್ದೋ ಒಂದು ಮಾಧ್ಯಮದಲ್ಲಿ ಬಂದೈತೆ, ಯಾವನ ಬಂದು ಯಾರೋ ಹಾಕಿದಾರೆ ಅಂತ ಹೇಳಿದ್ರೆ ಬೇರೆ ಹಾಕೋದ್ ಬೇಡವಾ? ನಿಮ್ಗೂ ಅವ್ರಿಗೆ ಇರ್ತಕ್ಕಂಥ ಒಡನಾಟ ಏನು? ಎಷ್ಟು ಸಂಶಯ ಮೂಡಿಸುತ್ತೆ. ನಿಮ್ಮ ಅಪ್ಪನ ಮನೆ ಆಸ್ತಿ ಕೇಳಿದೀವ ಸಬ್ ಇನ್ಸ್ಪೆಕ್ಟರ್ ಅವರೇ? FIR copy ಕೊಡಿ ಅಂತ ಕೇಳಿದೀವಿ. ನಿಮ್ಮ ಅಪ್ಪನ ಮನೆ ಗಂಟು ಕೇಳಿಲ್ಲ ನಾವು. ಅದನ್ನ ಕೊಡೋದಕ್ಕೆ ಯಾವ್ದೋ ಒಂದು ಮಾಧ್ಯಮದಲ್ಲಿ ಬಂದಿದೆ ಅಂತ ನೀವು ಏನೋ ಆನ್ಲೈನ್ ಟಿವಿ ಕಚೇರಿನ ಫೋನ್ ಮಾಡ್ತಂತ ಟೈಮಲ್ಲಿ ಉಡಾಪ ಉತ್ತರ ಕೊಡ್ತೀರಾ? ಅನ್ಫಿಟ್ರಿ ನೀವು.
ಈ ಬಾಳನಕಟ್ಟೆನಲ್ಲಿ ಇದು ಜಾಮಿಯಾ ಟ್ರೇಡರ್ಸಿಂದ ಬಂದಿರುವಂಥದ್ದು.
ಮಾಧ್ಯಮದವ್ರ ಜೊತೆ ಚೆಲ್ಲಾಟ, ನಿರ್ಲಕ್ಷ್ಯವಾಗಿ ಉತ್ತರ ಕೊಡೋದು. ಇಂಥವ್ರನ್ನೆಲ್ಲ ತಗೊಂಡ್ಬಂದು ಪರಮೇಶ್ವರ್ ಹಾಕಂತಾರ ಅಂದ್ರೆ ಇನ್ನು ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ತಾರೆ? ಇದನ್ನ ನೋಡ್ತಾ ಇದ್ರೆ ಕೆಲವು ಅಧಿಕಾರಿಗಳು, ಕೆಲವು ಕೆಲವು ಮಾಧ್ಯಮಗಳು ಬಿಕ್ರಿ ಹಾಕ್ಬಿಟ್ಟಿದ್ದಾರೆ.
ಇದಲ್ದಲೆ ಅದ್ರ ಮುಂದೆ ಇನ್ನೂ ಕೆಲವು ಅಂಗಡಿಗಳಿದೆ. ಅದಾದಮೇಲೆ ಮುಂದೆ ಬಲಕ್ಕೆ ಹೋದರೆ ಬಾಳನಕಟ್ಟೆ ಮಂಡಿಪೇಟೆನಲ್ಲಿ ಕೃಷಿ ಭವನದ 6ನೇ ನಂಬರ್ ಮಳಿಗೆ ಏನಿದೆ, ಅಲ್ಲೂ ಕೂಡ ಈ ಥರದ ಅಕ್ಕಿಯ ಕಳ್ಳ ಸಾಗಣೆ, ಕಳ್ಳ ಖರೀದಿ.
ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ವಂಚನೆ ಆಗ್ತಿರ್ತಕ್ಕಂಥದ್ದು ಇದು. ಇವತ್ತು ನಾವು ನಮ್ಮ ಕೆಲಸ ಜವಾಬ್ದಾರಿಯಿಂದ ಮಾಡಿದೀವಿ, ಸ್ಪಷ್ಟವಾದ ಮಾಹಿತಿ ಕೊಟ್ಟಿದ್ದೀವಿ. ಈ ನಮ್ಮ ಮಾಧ್ಯಮದ ಮುಖಾಂತರ ಜಿಲ್ಲಾಧಿಕಾರಿಯವರು ನಾನು ಹೇಳೋದಕ್ಕೆ ಬಯಸ್ತೀನಿ, ಇದು ದೊಡ್ಡ ಮಾಫಿಯಾ, ಇದ್ರ ಬಗ್ಗೆ ತಾವು ಹದ್ದಿನ ಕಣ್ಣಿಡ್ಬೇಕಾಗುತ್ತೆ. ಇಲ್ಲಾಂದ್ರೆ ತಮಗೆ ಕೆಟ್ಟ ಹೆಸರು ಬರುತ್ತೆ. ಫುಡ್ ಇನ್ಸ್ಪೆಕ್ಟರ್ ಹೇಳ್ತಾರೆ, ಚನ್ನಗಿರಿಯಪ್ಪ ಮತ್ತು ಚಿತ್ರರವರು, ನಮ್ಗೇನು ಮಾಹಿತಿ ಇಲ್ಲ ಸರ್, ಹೋಗಿ ನಿಮಗೆ ಕೇಳ್ತೀನಿ ಅಂತ ಅಧಿಕಾರಿಗಳನ್ನ. ಯಾವ ರೀತಿ ಸುದ್ದಿ ಮಾಡ್ಬೋದು ಇದನ್ನೆಲ್ಲ, ಅಕ್ರಮ ಯಾವ ರೀತಿ ತಡೆ ಹಿಡಿಬೋದು, ಅಧಿಕಾರಿಗಳಿಗೆ ನಮ್ಮಿಂದ ಏನ್ ಸಂದೇಶ ಕೊಡ್ಬೇಕು, ಅಧಿಕಾರಿಗಳು ಯಾವ ರೀತಿ ಕ್ರಮ ತಗೋಬಹುದು ಅಂತೇಳಿ ನಾವು ಒದ್ದಾಡ್ಬಿಟ್ಟು ಇಲ್ಲಿ ಸುದ್ದಿ ಮಾಡ್ತಾ ಇದ್ದೀವಿ. ತಿಲಕ್ ಪರ್ ಸಬ್ ಇನ್ಸ್ಪೆಕ್ಟರ್ ಉಡಾಫೆ ಉತ್ತರ ಕೊಡ್ತೀರಾ? ಇದೇ ಫಸ್ಟ್ ಅಂಡ್ ಲಾಸ್ಟ್. ನಮ್ದೊಂದೇ ಅಂತಲ್ಲ, ಯಾವುದೇ ಮಾಧ್ಯಮದವರು ತಮ್ಮ ಏನು ಆ ಕೇಸ್ ಸಂಬಂಧಪಟ್ಟಂಗೆ ತಮ್ಗೇನು ಫೋನ್ ಗೀನ್ ಮಾಡೋದು, ತಮ್ಮ ಮಾಹಿತಿ ಕೊಡೋದು ನಿಮ್ ಕರ್ತವ್ಯ ಅದು. ಮಾಹಿತಿ ಕೊಡಕ್ಕಾಗಲಿಲ್ವಾ? ಬರೋದಿಕ್ಬಿಟ್ಟು ಮನೆ ಮನಿಕೊಂಡ್ಬಿಡ್ರಿ ನೀವು. ಇನ್ನ ಈ ರೀತಿಯಲ್ಲಿ ಏನ್ ಬಾಳನಕಟ್ಟೆ ಅಲ್ಲಿರ್ದ ಏರಿಯಾದಲ್ಲಿರ್ತಕ್ಕಂಥ ಕೆಲವು ಅಂಗಡಿಗಳು ಏನ್ ಅಕ್ರಮ ದಂಧೆ ನಡೆಸ್ತಾ ಇದ್ದಾರೆ, ಇದ್ರ ಬಗ್ಗೆ ನಾವೊಂದು ಹದ್ದಿನ ಕಣ್ಣಿಟ್ಟಿರ್ತೀವಿ. ಯಾರೇ ಇನ್ನು ಮುಂದಕ್ಕೆ ಅಲ್ಲಿ 1 ಕೆಜಿ ಅಕ್ಕಿ ಇಳಿಸ್ಕೊಂಡ್ರು ಕೂಡ ಸ್ಪಾಟಿಗೆ ನಾವೇ ಅಧಿಕಾರಿಗಳನ್ನ, ಪೊಲೀಸ್ನವ್ರನ್ನ ಕಳಿಸ್ಬಿಟ್ಟು ಆ ಅಂಗಡಿನ ರೈಡ್ ಮಾಡ್ಸೋ ಕೆಲಸ ನಾನೇ ಮಾಡ್ತೀನಿ.
ಕೋಟ್ಯಾಂತರ ರೂಪಾಯಿ ವಂಚನೆ ಆಗ್ತಿದೆ ರೀ. 1 ರೂಪಾಯಿ 2 ರೂಪಾಯಿ ಅಲ್ಲ. ಇವತ್ತು ಕೂಡ ಹೇಳ್ತೀನಿ ಚನ್ನಗಿರಿಯಪ್ಪ ಮತ್ತು ಚಿತ್ರ ಅವ್ರಿಗೆ, ಇವರು ಇಬ್ರು ಕೂಡ ಫುಡ್ ಇನ್ಸ್ಪೆಕ್ಟರ್ ಸಿಟಿಲಿ ಇದ್ದಾರೆ. ನೀವು ಅಷ್ಟೇನೆ, ಅಲ್ಲಿ ನಡೆಯುವಂತ ಅಕ್ರಮ ಚಟುವಟಿಕೆಗಳ ಬಗ್ಗೆ ನಿಮ್ ಜೊತೆ ಪೊಲೀಸರು ಸಹಕಾರ ಕೊಡ್ತಾರೆ. ಪೊಲೀಸರನ್ನ ಕರ್ಕೊಂಡೋಗಿ ಅಕ್ರಮ ದಂಧೆಗಳು ಮಾಹಿತಿ ತಗೊಳ್ಳಿ. ನಿಮ್ಗೇನು ಮಾಹಿತಿ ಗೊತ್ತಿಲ್ವಾ? ಚಂದನ ಒಂದು ಕತೆ ಹೇಳ್ತೀರಾ? ಈ ದಂಧೆ ನಿಲ್ಲಿಲ್ಲ ಅಂದ್ರೆ ನಾವೊಂದು ಖಂಡಿತ ಬಿಡಲ್ಲ. ದಂಧೆಯಿಂದ 24 ಗಂಟೆ ನಾವೊಂದು ಖಂಡಿತ ಬಿಡ್ತೀವಿ ಆನ್ಲೈನ್ ಟಿವಿನವರು. ಇನ್ನು ಮುಂದಕ್ಕೂ ಕೂಡ ಬಾಲನಕಟ್ಟೆ ಏನೋ ಕೆಲವು ಅಂಗಡಿಗಳಲ್ಲಿ ಏನು ಅಕ್ರಮ ಈ ತರ ಅಕ್ಕಿಗಳು ಇಳಿಸ್ಕೊಂತ ಇದಾರೆ. ನೀವಂತೂ ಈ ದಂಧೆ ಕ್ಲೋಸ್ ಮಾಡ್ದಲೆ ಅಂಗಡಿ ಬಾಗ್ಲಕ ಮನೆ ಮನೆ ಕಳಿಲ್ಲ, ಮತ್ತೆ ದಂಧೆ ಸ್ಟಾರ್ಟ್ ಮಾಡ್ತೀರಾ ಅಂದ್ರೆ ನಾವಂತೂ ಖಂಡಿತ ಸುಮ್ಮನೆ ಇರೋದಿಲ್ಲ. ಅಧಿಕಾರಿಗಳು ಮಾಹಿತಿ ಕೊಡ್ತೀವಿ, ರೈಡ್ ಮಾಡಿಸ್ತಾ ಇರ್ತೀವಿ. ಸರ್ಕಾರದ ಅನ್ನಭಾಗ್ಯ ಯೋಜನೆಗೆ ಕನ್ನ. ಇದು ಆನ್ಲೈನ್ ಟಿವಿ ಒಂದು ವಿಶೇಷ ವರದಿಯಾಗಿತ್ತು. ಆನ್ಲೈನ್ ಟಿವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.